ಬಡತನ ಅಂದ್ರೆ ಹೊಟ್ಟೆ ಹಸಿವಲ್ಲ, ಅದು ಕನಸುಗಳನ್ನ ತಡೆಯುವ ದೊಡ್ಡ ಅಡೆತಡೆ. ಆದ್ರೆ ಎಲ್ಲಾ ಮಕ್ಕಳು ಹೀಗೆ ಸೋಲೋದಿಲ್ಲ. ಕೆಲವರು ಕಷ್ಟದಲ್ಲಿದ್ರು ತಮ್ಮ ಕನಸುಗಳನ್ನ ಬಿಟ್ಕೊಡೋದಿಲ್ಲ. ಹಸಿದ ಹೊಟ್ಟೆಯಲ್ಲಿ ಶಾಲೆಗೆ ಹೋಗೋ ಹುಡುಗ ವೈದ್ಯನಾಗಲು ಬಯಸ್ತಾನೆ. ಹೋಟೆಲ್ನಲ್ಲಿ ಪಾತ್ರೆ ತೊಳೆಯುವ ಹುಡುಗ ಇಂಜಿನಿಯರ್ ಆಗೋ ಕನಸು ಕಾಣ್ತಾನೆ. ಹೊಲದಲ್ಲಿ ಕೆಲಸ ಮಾಡೋ ಹುಡುಗಿ ಶಿಕ್ಷಕಿಯಾಗಲು ಬಯಸ್ತಾಳೆ. ಇವರಿಗೆ ಬಡತನ ಅಡ್ಡಿಯಾದ್ರೂ ಅವರ ಕನಸುಗಳು ಶಕ್ತಿ ನೀಡ್ತವೆ. ಇಂತಹ ಮಕ್ಕಳಿಗೆ ತಾಳ್ಮೆ ಮತ್ತು ಹೋರಾಟವೇ ದೊಡ್ಡ ಆಸ್ತಿ. ಚಿಕ್ಕ ಅವಕಾಶ ಸಿಕ್ಕರು ಅದನ್ನ ಹಿಡಿದುಕೊಂಡು ಮುಂದೆ ಸಾಕ್ತಾರೆ. ಕಷ್ಟಗಳು ಬಂದರೂ ಹಿಂಜರಿಯದೆ ಪ್ರತಿದಿನ ಶ್ರಮಿಸ್ತಾರೆ. ಒಂದು ದಿನ ಅವರ ಪರಿಶ್ರಮದ ಫಲವಾಗಿ ಯಶಸ್ಸಿನ ಹೂ ಅರಳುತ್ತೆ. ಈ ಕತೆಗಳು ನಮಗೆ ಹೇಳೋದೇನೆಂದ್ರೆ, ಪರಿಸ್ಥಿತಿ ನಮ್ಮ ಕನಸುಗಳನ್ನ ತಡೆಯೋದಿಲ್ಲ, ನಮ್ಮ ಸಂಕಲ್ಪವೇ ಎಲ್ಲವನ್ನೂ ಬದಲಿಸುತ್ತೆ. ಬಡತನ ಒಂದು ಪರೀಕ್ಷೆ ಮಾತ್ರ, ಆದ್ರೆ ಅದೇ ನಮ್ಗೆ ಬಲ ಕೊಡುತ್ತೆ. ಹೀಗಾಗಿ ಕನಸು ಕಾಣೋದನ್ನ ಬಿಡಬೇಡಿ. ಎಷ್ಟೇ ಕಷ್ಟ ಬಂದ್ರೂ ಹೋರಾಡಿ ಮುಂದುವರೆದ್ರೆ ಬಡತನದಲ್ಲೂ ಸುಂದರ ಭವಿಷ್ಯ ಅರಳುತ್ತೆ. ಜೀವನದಲ್ಲಿ ದೊಡ್ಡ ಕನಸುಗಳು ಮತ್ತು ಸಾಧನೆಗಳು ಬೇಕು, ಆದ್ರೆ ಮನಸ್ಸಿಗೆ ನಿಜವಾದ ಶಾಂತಿ ಕೊಡೋದು ಚಿಕ್ಕ ಪ್ರೀತಿಯ ಕ್ಷಣಗಳು. ಒಂದು ಸಣ್ಣ ನಗು, ಒಂದು ಮೃದುವಾದ ಮಾತು, ಒಂದು ಕಾಳಜಿಯ ಸ್ಪರ್ಶ, ಇವು ನಿಮ್ಮ ದಿನವನ್ನ ಸುಂದರವನ್ನಾಗಿ ಮಾಡ್ತವೆ. ಪ್ರೀತಿ ದೊಡ್ಡ ಬಲಿದಾನಗಳಲ್ಲಿ ಮಾತ್ರವಲ್ಲ, ಅದು ದಿನನಿತ್ಯದ ಚಿಕ್ಕ ಕಾಳಜಿಯಲ್ಲಿದೆ. ತಾಯಿ ಮಕ್ಕಳಿಗೆ ಸಿದ್ಧಪಡಿಸುವ ಊಟ, ಸ್ನೇಹಿತನು ನಾನ್ ನಿನ್ ಜೊತೆಗಿದ್ದೀನಿ ಅಂತ ಹೇಳೋ ಮಾತು, ಜೀವನ ಸಂಗಾತಿಯ ಮೌನ ನಗು, ಇವೆಲ್ಲವೂ ಚಿಕ್ಕ ಪ್ರೀತಿಯ ರೂಪಗಳು. ಹಣದಿಂದ ಪ್ರೀತಿ ತೋರಿಸಲು ಆಗೋದಿಲ್ಲ. ಒಳ್ಳೆಯ ಮನಸ್ಸಿನಿಂದ ಮಾಡಿದ ಚಿಕ್ಕ ಸಹಾಯವೇ ನಿಜವಾದ ಪ್ರೀತಿ. ದುಃಖದಲ್ಲಿರೋರಿಗೆ ಸಾಂತ್ವನ ಮಾಡೋದು, ದಣದು ಬಂದವರಿಗೆ ನೀರ್ ಕೊಡೋದು, ಕೋಪಗೊಂಡವನ ಹತ್ರ ಮೌನವಾಗಿ ಕೂತ್ಕೊಳ್ಳೋದು, ಇವು ಚಿಕ್ಕದಾಗಿದ್ರು ದೊಡ್ಡ ಅರ್ಥ ಹೊಂದಿವೆ. ದೊಡ್ಡ ಸಾಧನೆಗಳ ಹಿಂದೆ ಓಡ್ತಿದ್ದಾಗ ಈ ಚಿಕ್ಕ ಪ್ರೀತಿಯನ್ನ ಮರಿಬೇಡಿ. ಏಕೆಂದರೆ ಚಿಕ್ಕ ಪ್ರೀತಿ ಸಂಬಂಧಗಳನ್ನ ಬಲಪಡಿಸುತ್ತೆ, ಹೃದಯಗಳನ್ನ ಹತ್ರ ಮಾಡುತ್ತೆ, ಬದುಕಿಗೆ ಅರ್ಥ ತುಂಬುತ್ತೆ. ಕೊನೆಯಲ್ಲಿ ಜನ ನಿಮ್ಮ ಆಸ್ತಿ ನೆನಪಿಸ್ಕೊಳ್ಳೋದಿಲ್ಲ, ಅವರು ನೆನಪಿಸ್ಕೊಳ್ಳೋದು ನೀವು ಕೊಟ್ಟ ಆ ಚಿಕ್ಕ ಪ್ರೀತಿಯ ಕ್ಷಣಗಳನ್ನ. ಚಿಕ್ಕ ಪ್ರೀತಿಯೇ ಸಾಕು, ಅದು ಬದುಕಿನ ದೊಡ್ಡ ಪಾಠವನ್ನ ಕಲಿಸುತ್ತೆ. ಬೆಳಿಗ್ಗೆ ಮಾರುಕಟ್ಟೆಯ ಬದಿಯಲ್ಲಿ ಹಣ್ಣು, ತರಕಾರಿ, ಹೂಗಳನ್ನು ಅಲಂಕರಿಸಿ ಕೂತಿರುವ ಸಣ್ಣ ವ್ಯಾಪಾರಿಯನ್ನ ಗಮನಿಸಿದ್ರೆ ಅವನ ಬದುಕು ನಮಗೊಂದು ಪಾಠ ಹೇಳುತ್ತೆ. ದಿನಕ್ಕೆ ಎಷ್ಟು ಮಾರಾಟ ಆಗುತ್ತೆ, ಎಷ್ಟು ಲಾಭ ಆಗುತ್ತೆ ಅನ್ನೋದು ಅವನಿಗೂ ಗೊತ್ತಿಲ್ಲ. ಆದ್ರೂ ಅವನು ಪ್ರತಿದಿನ ಬಿಸಿಲು, ಮಳೆ, ಹಸುವನ್ನ ಮರೆತು ನಗುಮುಖದಿಂದ ವ್ಯಾಪಾರ ಮಾಡ್ತಾನೆ. ಅವನ ನಗು ಕಷ್ಟಗಳಿದ್ರು ನಿರಾಳವಾಗಿ ಬದುಕು ಸಾಗಿಸ್ಬೇಕು ಎಂಬ ಪಾಠವನ್ನ ಕಲಿಸುತ್ತೆ. ಅವನು ಪ್ರತಿಯೊಬ್ಬ ಗ್ರಾಹಕನ ಜೊತೆ ಆತ್ಮೀಯವಾಗಿ ಮಾತಾಡ್ತಾನೆ. ಕೆಲವೊಮ್ಮೆ ಕಡಿಮೆ ಬೆಲೆ ಕೊಟ್ಟರು ಲಾಭವಿಲ್ಲದೆ ಮಾರಿದ್ರು ಅವನು ನೆಮ್ಮದಿಯಾಗಿರ್ತಾನೆ. ಏಕೆಂದರೆ ಅವನಿಗೆ ಹಣ ಮಾತ್ರ ಮುಖ್ಯವಲ್ಲ, ಮನಸ್ಸಿನ ನೆಮ್ಮದಿ ಮುಖ್ಯ. ಅವನ ಬದುಕಿನ ತತ್ವ ತುಂಬಾ ಸರಳ. ಇಂದು ಏನ್ ಸಿಕ್ಕಿದ್ರು ಅದನ್ನೇ ಸ್ವೀಕರಿಸು, ನಾಳೆ ಮತ್ತೆ ಪ್ರಯತ್ನಿಸು. ಇದೇ ಅವನ ನಿರಾಳತೆ. ಕಷ್ಟ ಬಂದಾಗ ತಲೆ ಕೆಡಿಸ್ಕೊಳ್ಳೋದು ಬಲವಲ್ಲ, ಅದನ್ನ ಶಾಂತವಾಗಿ ಎದುರಿಸೋದೇ ನಿಜವಾದ ಶಕ್ತಿ. ನಾವು ಚಿಕ್ಕ ಸಮಸ್ಯೆಗಳಿಗೂ ಬೇಸತ್ಕೊಳ್ತೇವೆ, ಆದರೆ ಆ ವ್ಯಾಪಾರಿಯಂತೆ ನಿರಾಳವಾಗಿರ್ಲು ಕಲ್ತ್ರೆ ಪ್ರತಿದಿನವೂ ಹೊಸ ಶಕ್ತಿ ಜಾಗೃತವಾಗುತ್ತೆ. ಅವನು ನಮಗೆ ಬದುಕಿನ ಭರವಸೆ ಹಣದಲ್ಲಲ್ಲ, ಮನಸ್ಸಿನ ಶಾಂತಿಯಲ್ಲಿದೆ ಎಂದು ನೆನಪಿಸ್ತಾನೆ. ಚಿಕ್ಕ ವ್ಯಾಪಾರಿಯ ನಿರಾಳ ನಗು ದೊಡ್ಡ ಪಾಠ ಕಲಿಸುತ್ತೆ. ಜೀವನದಲ್ಲಿ ಎಲ್ಲವನ್ನೂ ನಿಯಂತ್ರಿಸಲು ಸಾಧ್ಯವಿಲ್ಲ, ಆದ್ರೆ ನಮ್ಮ ಮನಸ್ಸನ್ನು ನಿಯಂತ್ರಿಸಬಹುದು. ಆತಂಕಕ್ಕಿಂತ ನಿರಾಳತೆ ದೊಡ್ಡ ಶಕ್ತಿ. ಆ ಶಕ್ತಿ ಇದ್ದರೆ ಕಷ್ಟದಲ್ಲೂ ಮನಸ್ಸು ಹಗುರವಾಗಿರುತ್ತೆ ಮತ್ತು ಭವಿಷ್ಯವು ಸುಂದರವಾಗಿರುತ್ತೆ.
ಇಂದಿನ ಕಾಲದಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಎಲ್ಲೆಡೆ ಹೊಸ ಸ್ನೇಹಿತರು ಸಿಗ್ತಾರೆ. ಒಂದು ಸಂದೇಶ ಕಳುಹಿಸಿ ಮಾತು ಆರಂಭಿಸಿ ಸ್ನೇಹ ಬೆಳೆಸಬಹುದು. ಕೆಲವರು ನಿಜವಾಗಿಯೂ ಒಳ್ಳೆಯವರು ಇರ್ತಾರೆ ಮತ್ತು ನಿಮ್ ಜೊತೆ ಮನಸ್ಸಿನಿಂದ ಸ್ನೇಹ ಬೆಳೆಸಿರ್ತಾರೆ. ಕಷ್ಟದ ಸಮಯದಲ್ಲಿ ಬೆಂಬಲ ಕೊಡ್ತಾರೆ. ಅಂತವ್ರ ಮೇಲೆ ನಂಬಿಕೆ ಇಟ್ರೆ ಯಾವತ್ತಿಗೂ ನಿರಾಸೆ ಆಗೋದಿಲ್ಲ. ಆದ್ರೆ ಎಲ್ಲರನ್ನೂ ಕಣ್ಮುಚ್ಚಿ ನಂಬೋದು ಸರಿಯಲ್ಲ. ವಿಶೇಷವಾಗಿ ತಾವು ಕಳುಹಿಸಿದ ಸಂದೇಶವನ್ನ ಅನ್ಸೆಂಡ್ ಅಥವಾ ಡಿಲೀಟ್ ಮಾಡುವವರ ಬಗ್ಗೆ ಎಚ್ಚರಿಕೆ ಆಗಿರಬೇಕು. ನಿಜವಾದ ಸ್ನೇಹಿತರಿಗೆ ತಮ್ಮ ಸಂದೇಶವನ್ನ ಮರೆ ಮಾಡುವ ಅವಶ್ಯಕತೆ ಇರೋದಿಲ್ಲ ಮತ್ತು ನಿಜವಾದ ಸ್ನೇಹದಲ್ಲಿ ಸಂಶಯ, ಹಿಂಜರಿತ, ಗುಟ್ಟಿನ ಆಟಗಳಂತೂ ಇರೋದೇ ಇಲ್ಲ. ಯಾರಾದ್ರೂ ತಮ್ಮ ಮಾತಿನ ಮೇಲೆ ನಿಂತ್ಕೊಳ್ಳೋಕೆ ಹೆದರ್ತಾರೆ ಅಂದ್ರೆ ಅವ್ರ ನಂಬಿಕೆ ಬಲವಾಗಿರೋದಿಲ್ಲ. ಸ್ನೇಹ ಅಂದ್ರೆ ಸತ್ಯ, ಸರಳತೆ ಮತ್ತು ಪಾರದರ್ಶಕತೆ. ಮಾತಿನಲ್ಲಿ ತಪ್ಪಾದ್ರೆ ಅದನ್ನ ಒಪ್ಕೊಳ್ಬೇಕು. ಅದನ್ನ ಅಳಿಸ್ಬಿಡೋ ಯೋಚನೆ ಬಂದ್ರೆ ಅದು ನಿಜವಾದ ಸ್ನೇಹವಲ್ಲ, ಅದು ನಕಲಿ ನಂಟಿನ ಗುರುತು. ಜೀವನದಲ್ಲಿ ನಿಜವಾದ ಸ್ನೇಹಿತರು ಅಪರೂಪ. ಅವರು ನಮ್ ಜೊತೆಗಿದ್ರೆ ನಾವು ಧನ್ಯರು. ಆದ್ರೆ ಅನ್ಸೆಂಡ್ ಮಾಡ್ತಾ, ಡಿಲೀಟ್ ಮಾಡ್ತಾ ಸಂದೇಶವನ್ನ ಮರೆ ಮಾಡುವವರ ಸ್ನೇಹ ಕೇವಲ ತಾತ್ಕಾಲಿಕ. ಹೀಗಾಗಿ ನೆನಪಿರ್ಲಿ, ಸ್ನೇಹ ಅಂದ್ರೆ ನಂಬಿಕೆ, ನಂಬಿಕೆ ಅಂದ್ರೆ ಪಾರದರ್ಶಕತೆ, ಪಾರದರ್ಶಕತೆ ಇಲ್ಲದ ಸ್ನೇಹ ಎಂದ್ರೆ ಕೇವಲ ತಾತ್ಕಾಲಿಕ ಪರಿಚಯ. ಆದ್ದರಿಂದ ನಿಜವಾದ ಸ್ನೇಹಿತರನ್ನ ಹೃದಯದಿಂದ ಅಳವಡಿಸಿಕೊಳ್ಳಿ. ಉಳಿದವರು ಕೇವಲ ಪರಿಚಿತರಾಗಿಯೇ ಇರಲಿ. ಆಗೊಮ್ಮೆ ಈಗೊಮ್ಮೆ ಶುಭೋದಯ, ಶುಭರಾತ್ರಿ ಹೇಳಿದ್ರಾಯ್ತು. ಸಂತೆಯ ಗದ್ದಲ, ಮಾರಾಟದ ಕೂಗು, ಜನರ ಓಡಾಟ, ಅದರ ನಡುವೆ ಏಕಾಏಕಿ ನಮ್ಮ ಹಳೆಯ ಸ್ನೇಹಿತ ಕಣ್ಣಿಗೆ ಬೀಳ್ತಾನೆ. ಆಗ ಹಳೆಯ ನೆನಪುಗಳು ಮನಸ್ಸಿನಲ್ಲಿ ಹಾದು ಹೋಗ್ತವೆ. ವರ್ಷಗಳ ಬಳಿಕ ಹಠಾತ್ ಭೇಟಿಯಾದ ಕ್ಷಣವೇ ಒಂದು ಅದ್ಭುತ ಅನುಭವ. ಅಲ್ಲಿ ಮಾತುಗಳ ಅವಶ್ಯಕತೆ ಇಲ್ಲ, ಕಣ್ಣುಗಳು ಮಾತಾಡ್ತವೆ, ನೆನಪುಗಳು ಪ್ರವಾಹದಂತೆ ಹರಿದು ಬರ್ತವೆ. ಶಾಲೆಯ ದಿನಗಳು, ಹಂಚಿಕೊಂಡ ನಗು, ನಾವಾಡಿದ ಆಟ ಮತ್ತು ಅನುಭವಿಸಿದ ನೋವುಗಳೆಲ್ಲ ಮನಸ್ಸಿನಲ್ಲಿ ಮತ್ತೆ ಮರುಜೀವ ಪಡೀತವೆ. ಅವನನ್ನ ಕಂಡಾಗ ಸಂತೆಯ ಗದ್ದಲವೇ ಮಾಯವಾಗುತ್ತೆ. ಅವನನ್ನ ನೋಡಿದ ತಕ್ಷಣ ಮನಸ್ಸಿಗೆ ತೃಪ್ತಿಯಾಗುತ್ತೆ. ಒಂದು ನಗು, ಒಂದು ಕೈ ಕುಲುಕುವಿಕೆ, ಹೇಗಿದೆಯಾ ಅನ್ನೋ ಮಾತು, ಇವೆಲ್ಲವೂ ಹಳೆಯ ಸ್ನೇಹವನ್ನ ಮತ್ತೆ ಜೀವಂತಗೊಳಿಸ್ತವೆ. ಬದುಕು ಬದಲಾಗಿರಬಹುದು, ದಾರಿಗಳು ಬೇರೆ ಆಗಿರಬಹುದು, ಆದ್ರೆ ಹಳೆಯ ಸ್ನೇಹದ ಬಾಂಧವ್ಯ ಮಾತ್ರ ಅಷ್ಟೇ ಗಟ್ಟಿಯಾಗಿ ಉಳಿದಿದೆ. ಸಂತೆಯಲ್ಲಿ ಕಂಡ ಹಳೆಯ ಸ್ನೇಹಿತನು ಸಮಯ ಬದಲಾದ್ರೂ ನಿಜವಾದ ಸ್ನೇಹ ಬದಲಾಗೋದಿಲ್ಲ ಅಂತ ಹೇಳಿದ ಮಾತು ಹಾಗೇ ಕಿವಿಯಲ್ಲಿ ಕಂಪಿಸ್ತಿತ್ತು. ಜೀವನದಲ್ಲಿ ನೀವು ಅನೇಕ ಬಾರಿ ಮೋಸಕ್ಕೊಳಗಾಗಿರ್ತೀರಿ. ಕೆಲವೊಮ್ಮೆ ಹತ್ತಿರದವರು ಮೋಸ ಮಾಡಿದ್ರೆ, ಇನ್ನು ಕೆಲವೊಮ್ಮೆ ಅಪರಿಚಿತರು ಮೋಸ ಮಾಡಿರ್ತಾರೆ. ಯಾರಿಂದ ಮೋಸ ಹೋದ್ರೂ ಕೂಡ ಅದು ನಿಮ್ಮ ಮನಸ್ಸಿಗೆ ನೋವುಂಟು ಮಾಡಿರುತ್ತೆ, ನಂಬಿಕೆ ಕುಸಿದಿರುತ್ತೆ, ಕೋಪ ಬರುತ್ತೆ. ಆದರೆ ಇಲ್ಲಿ ಕಲಿಯಬೇಕಾದ ಪಾಠ ಇದೆ. ಮೋಸವಾದ ಮೇಲೆ ಶಾಂತವಾಗಿರೋದು ತುಂಬಾ ಮುಖ್ಯ. ಕೋಪದಿಂದ ಪ್ರತಿಕ್ರಿಯಿಸಿದ್ರೆ ನಿಮ್ಮ ಮನಸ್ಸೇ ಹಾಳಾಗುತ್ತೆ. ಶಾಂತಿ ಅಂದ್ರೆ ದುರ್ಬಲತೆ ಅಲ್ಲ, ಅದು ನಿಮ್ಮೊಳಗಿನ ಧೈರ್ಯ. ಇನ್ನೊಬ್ಬರ ತಪ್ಪಿನಿಂದ ನಾನು ನನ್ನ ಬದುಕನ್ನ ಹಾಳು ಮಾಡ್ಕೊಳ್ಳೋದಿಲ್ಲ ಎಂಬ ನಿರ್ಧಾರಕ್ಕೆ ಬನ್ನಿ. ಮೋಸದ ಸಮಯದಲ್ಲಿ ತಾಳ್ಮೆಯಿಂದ ಇರಿ. ನಾನ್ ಯಾಕೆ ಮೋಸ ಹೋದೆ ಎಂದು ಬೇಸರ ಪಡೋ ಬದಲು ಈ ಅನುಭವ ನನಗೆ ಏನ್ ಕಲಿಸ್ತು ಅಂತ ಯೋಚಿಸಿದಾಗ ಜೀವನಕ್ಕೆ ಹೊಸ ಅರ್ಥ ಸಿಗುತ್ತೆ. ಮೋಸ ಒಂದು ಕನ್ನಡಿಯಂತೆ, ಅದು ಜನರ ನಿಜ ಸ್ವರೂಪ ತೋರಿಸುತ್ತೆ. ನೋವು ಕೊಟ್ಟರು ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ಬದುಕಲು ಸಹಾಯ ಮಾಡುತ್ತೆ. ಶಾಂತವಾಗಿರೋದು ಅಂದ್ರೆ ಮೋಸವನ್ನ ಮರೆತು ಬಿಡೋದು ಅಂತ ಅಲ್ಲ, ಅದನ್ನ ನೆನಪಲ್ಲಿಟ್ಕೊಂಡು ನೋವನ್ನ ಬಿಟ್ಟು ಅದನ್ನ ಪಾಠವಾಗಿ ತೆಗೆದುಕೊಂಡು ಮುಂದೆ ಸಾಗೋದು. ಕೊನೆಗೆ ಮೋಸ ಮಾಡಿದವರ ತಪ್ಪಿನಿಂದ ನಿಮ್ಮ ಮನಸ್ಸು ಕತ್ಲಾಗಬಾರ್ದು. ಒಳಗಿನ ಶಾಂತಿ ಉಳಿಸ್ಕೊಂಡ್ರೆ ಅದು ನಿಜವಾದ ಗೆಲುವು. ಮೋಸವನ್ನ ತಡೆಯಲು ಸಾಧ್ಯವಿಲ್ಲ, ಆದ್ರೆ ಅದಾದ್ಮೇಲೆ ಶಾಂತವಾಗಿರೋದು ನಿಮ್ಮ ಕೈಲಿದೆ. ಒಂದು ಮನೆಯ ಸೌಂದರ್ಯ ಕೇವಲ ಅದರ ಗೋಡೆ, ಬಾಗಿಲು, ಕಿಟಕಿಗಳಲ್ಲಿ ಇರೋದಿಲ್ಲ. ಆ ಮನೆಯ ನಿಜವಾದ ಶೋಭೆ ಬಾಗಿಲಲ್ಲಿ ಬರುವ ಅತಿಥಿಯನ್ನ ಹೇಗೆ ಸ್ವಾಗತಿಸ್ತೇವೆ ಎಂಬುದರಲ್ಲಿ ಇರುತ್ತೆ. ಅತಿಥಿ ಮನೆ ಬಾಗಿಲಿಗೆ ಬಂದಾಗ ಅವರ ಕಣ್ಣಲ್ಲಿ ಆತ್ಮೀಯತೆಯ ನಿರೀಕ್ಷೆ ಇರುತ್ತೆ. ಆ ಕ್ಷಣದಲ್ಲಿ ಒಂದು ನಗು, ಒಂದೊಳ್ಳೆಯ ಮಾತು, ಬನ್ನಿ ಒಳಗೆ ಅನ್ನೋ ಆಹ್ವಾನ ಸಾಕು. ಅತಿಥಿ ಸತ್ಕಾರ ಅಂದ್ರೆ ದೊಡ್ಡ ಊಟವಲ್ಲ, ಅದು ಹೃದಯದಿಂದ ಬರುವ ಸ್ವಾಗತ. ನಮ್ಮ ಸಂಸ್ಕೃತಿಯೇ ಹೇಳುತ್ತೆ ಅತಿಥಿ ದೇವೋಭವ ಅಂತ. ಅಂದ್ರೆ ಅತಿಥಿಯನ್ನ ದೇವರಂತೆ ಕಾಣಬೇಕು. ಏಕೆಂದ್ರೆ ಅತಿಥಿ ನಮ್ಮ ಬಾಗಿಲಿಗೆ ಬಂದು ನಿಂತಾಗ ಅವರು ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ನಮ್ಮ ಮನೆಯ ಸಂಬಂಧ, ಸ್ನೇಹ ಮತ್ತು ಒಗ್ಗಟ್ಟಿನ ಸಂಕೇತ. ಮನೆಯ ಬಾಗಿಲಲ್ಲಿ ಅತಿಥಿಗೆ ನೀಡುವ ಆದರ ಎರಡು ಹೃದಯಗಳ ನಡುವಿನ ಅಂತರವನ್ನು ಕಡಿಮೆ ಮಾಡುತ್ತೆ. ಅತಿಥಿಗೆ ದೊಡ್ಡ ಪ್ರೀತಿಯ ಅವಶ್ಯಕತೆ ಇಲ್ಲ. ನಾವು ಅವರೊಂದಿಗೆ ಹೃದಯದಿಂದ ಮಾತನಾಡಿದ್ರೆ ಸಾಕು. ಒಂದು ಲೋಟ ನೀರು, ಒಂದು ನಗು, ಇದರಲ್ಲೇ ಅತಿಥಿಯ ಸಂತೋಷ ಅಡಗಿದೆ. ಇಂದಿನ ವೇಗದ ಬದುಕಿನಲ್ಲಿ ಅತಿಥಿ ಬಾಗಿಲಲ್ಲಿ ಬಂದ್ ನಿಂತಾಗ ನಾವು ಕೆಲವೊಮ್ಮೆ ಕೋಪ ಅಥವಾ ನಿರ್ಲಕ್ಷ್ಯ ತೋರಿಸ್ತೇವೆ. ಆದ್ರೆ ನೆನ್ಪಿರ್ಲಿ, ಅತಿಥಿ ಹೊರೆ ಅಲ್ಲ, ಅವರು ನಮ್ಮ ಬದುಕಿನಲ್ಲಿ ಸಂತೋಷ ಮೂಡಿಸೋರು. ಕೊನೆಗೆ ಹೇಳಬೇಕಂದ್ರೆ ಮನೆ ಬಾಗಿಲಲ್ಲಿ ಕಂಡ ಅತಿಥಿಯನ್ನ ಗೌರವದಿಂದ ಸ್ವಾಗತಿಸೋದು ಕೇವಲ ಸಂಪ್ರದಾಯವಲ್ಲ, ಅದು ಮನಸ್ಸಿನ ನಿಜವಾದ ಒಲವು. ಏಕೆಂದರೆ ಹೃದಯದಿಂದ ಮಾಡಿದ ಸ್ವಾಗತ ಅತಿಥಿಯ ಮನದಲ್ಲೂ ನಮ್ಮ ಮನದಲ್ಲೂ ಶಾಶ್ವತ ನೆನಪಾಗಿ ಉಳಿಯುತ್ತೆ. ಶಾಲಾ ದಿನಗಳು ಅಂದ್ರೆ ಕೇವಲ ಪುಸ್ತಕ, ಪಾಠ, ಪರೀಕ್ಷೆಗಳಷ್ಟೇ ಅಲ್ಲ, ಅದು ಬದುಕಿನ ಮೊದಲ ಹೆಜ್ಜೆ, ಕನಸುಗಳ ಆಧಾರ, ಭವಿಷ್ಯದ ಗಟ್ಟಿಯಾದ ನೆಲೆ. ಈ ಹಾದಿಯಲ್ಲಿ ತಾಯಿ ಪಾತ್ರ ತುಂಬಾ ಅಮೂಲ್ಯ. ಮಕ್ಕಳು ಶಾಲೆಯಿಂದ ಮನೆಗೆ ಬಂದು ಪುಸ್ತಕ ತೆಗೆದು ಓದಲು ಕುಳಿತಾಗ ತಾಯಿಯ ಸಹಾಯವೇ ಅವ್ರಿಗೆ ಧೈರ್ಯ ಕೊಡುತ್ತೆ. ತಾಯಿ ಪಾಠ ಹೇಳ್ಕೊಡೋದಷ್ಟೇ ಅಲ್ಲ, ನಾನು ಮಾಡಬಲ್ಲೆ ಅನ್ನೋ ನಂಬಿಕೆಯನ್ನ ಮಕ್ಕಳ ಮನಸ್ಸಿನಲ್ಲಿ ತುಂಬ್ತಾಳೆ. ಕೆಲವೊಮ್ಮೆ ಮಕ್ಕಳಿಗೆ ಪಾಠ ಕಷ್ಟವಾಗಬಹುದು, ಅಂಕಗಳು ಕಡಿಮೆ ಬಂದಾಗ ಅವ್ರು ಬೇಜಾರಾಗಬಹುದು. ಆಗ ತಾಯಿ ತನ್ನ ಪ್ರೀತಿ, ಸಹನೆ, ಉತ್ತೇಜನದಿಂದ ಅವ್ರಿಗೆ ಧೈರ್ಯ ಹೇಳ್ತಾಳೆ. ಮಗನೇ, ತಪ್ಪು ಸಹಜ, ಮತ್ತೆ ಪ್ರಯತ್ನ ಮಾಡು, ನಿನಗೆ ಮುಂದಿನ ಸಾರಿ ಖಂಡಿತ ಚೆನ್ನಾಗ್ ಅಂಕ ಬರುತ್ತೆ ಅನ್ನೋ ತಾಯಿಯ ಮಾತು ಮಕ್ಕಳಿಗೆ ದೊಡ್ಡ ಶಕ್ತಿಯಂತೆ ತೋರುತ್ತೆ. ಮಕ್ಕಳ ಶಾಲಾ ಅಭ್ಯಾಸದಲ್ಲಿ ತಾಯಿಯ ಸಹಾಯ ಅಂದ್ರೆ ಕೇವಲ ಓದಿನ ಮಾರ್ಗದರ್ಶನವಲ್ಲ, ಅದೊಂದು ಭಾವನಾತ್ಮಕ ಬೆಂಬಲ. ಪುಸ್ತಕ ಓದಿಸೋ ವೇಳೆ ತಾಯಿ ಮಕ್ಕಳೊಂದಿಗೆ ನಗ್ತಾಳೆ, ಕತೆ ಹೇಳ್ತಾಳೆ, ಕೆಲವು ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾಳೆ. ಈ ಕ್ಷಣಗಳು ಮಕ್ಕಳ ಹೃದಯದಲ್ಲಿ ಶಾಶ್ವತ ನೆನಪುಗಳಾಗಿ ಉಳಿದು ಬಿಡ್ತವೆ. ಮಕ್ಕಳಿಗೆ ಇಂದು ಅಂಕಗಳು ಮುಖ್ಯ, ಆದ್ರೆ ಅದರ ಹಿಂದೆ ತಾಯಿಯ ಸಹನೆ, ಪ್ರೀತಿ, ತ್ಯಾಗವೇ ನಿಜವಾದ ಶಕ್ತಿ. ತಾಯಿ ಜೊತೆಗಿದ್ರೆ ಶಾಲೆಯ ಪಾಠ ಮಾತ್ರವಲ್ಲ, ಬದುಕಿನ ಪಾಠವೂ ಸುಲಭವಾಗುತ್ತೆ. ಆದ್ದರಿಂದ ಮಕ್ಕಳ ಶಾಲಾ ಅಭ್ಯಾಸದಲ್ಲಿ ತಾಯಿ ನೀಡುವ ಬೆಂಬಲ ಕೇವಲ ಒಂದು ಓದಿನ ಯಶಸ್ಸಿಗೆ ಅಲ್ಲ, ಅದು ಭವಿಷ್ಯ ಕಟ್ಟುವ ಪಾಠ. ತಾಯಿ ಕೈ ಹಿಡಿದ್ರೆ ಮಕ್ಕಳು ಹೆದರದೆ ಮುಂದೆ ಸಾಗ್ತಾರೆ ಮತ್ತು ಜೀವನದಲ್ಲಿ ಯಾವತ್ತೂ ಆತ್ಮವಿಶ್ವಾಸ ಕಳೆದುಕೊಳ್ಳೋದಿಲ್ಲ.
ಜೀವನದಲ್ಲಿ ಕೆಲವೊಮ್ಮೆ ಹಣದ ಕೊರತೆ ದೊಡ್ಡ ಸವಾಲಾಗಿ ಕಾಣಿಸ್ಕೊಳ್ಳುತ್ತೆ. ಆದ್ರೆ ಅದರ ಅರ್ಥ ನೀವು ನಿಮ್ಮ ಕನಸುಗಳು, ಆಸೆಗಳನ್ನ ತ್ಯಜಿಸಬೇಕು ಅಂತ ಅಲ್ಲ. ಉಡುಪು ಕೊಳ್ಳೋದು ಕೂಡ ಒಂದು ಅಗತ್ಯ. ವಿಶೇಷವಾಗಿ ತುರ್ತು ಸಂದರ್ಭಗಳಲ್ಲಿ ಒಂದು ಹೊಸ ಶರ್ಟ್, ಒಂದು ಸರಳ ಉಡುಗೆ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಬಹುದು. ಹಣ ಕಡಿಮೆ ಇದ್ದಾಗ ಖರ್ಚು ಮಾಡಲು ಹಿಂಜರಿತೇವೆ. ಆದ್ರೆ ಜಾಣ್ಮೆಯಿಂದ ಮಾಡಿದ ಖರೀದಿ ನಿಮ್ಮ ಮನಸ್ಸಿಗೆ ಸಂತೋಷ ಕೊಡುತ್ತೆ. ದೊಡ್ಡ ಶಾಪಿಂಗ್ ಅಗತ್ಯವಿಲ್ಲ, ಸಣ್ಣ ಸುತ್ತಾಟವೇ ಸಾಕು. ನಿಮಗ್ ಬೇಕಾದಷ್ಟು ಮಾತ್ರ ತೆಗೆದುಕೊಂಡ್ರೆ ಹಣವೂ ಉಳಿಯುತ್ತೆ, ಮನಸ್ಸು ಹಗುರವಾಗುತ್ತೆ. ಅವಸರದ ಖರೀದಿಯಲ್ಲಿ ನೀವು ಬಯಸಿದ್ದೆಲ್ಲ ಸಿಗದೆ ಇರಬಹುದು. ಆದ್ರೆ ಆ ಸಮಯದಲ್ಲಿ ಬೇಕಾದದ್ದನ್ನ ತಾಳ್ಮೆಯಿಂದ ಆರಿಸ್ಕೊಂಡ್ರೆ ಅದು ನಿಮಗೆ ನೆಮ್ಮದಿ ತಂದ್ಕೊಡುತ್ತೆ. ಕೆಲವೊಮ್ಮೆ ಅಗ್ಗದ ಉಡುಪೆ ನಿಮ್ಮ ಆಕರ್ಷಣೆ ಹೆಚ್ಚಿಸುತ್ತೆ. ಬೆಲೆ ಕಡಿಮೆ ಅಂದ್ರೆ ಗುಣಮಟ್ಟ ಕಡಿಮೆ ಅಂತ ಅಲ್ಲ, ನೀವು ಎಷ್ಟು ಜಾಣ್ಮೆಯಿಂದ ಆಯ್ಕೆ ಮಾಡ್ತೀರೋ ಅದೇ ಮುಖ್ಯ. ಹಣ ಕಡಿಮೆ ಆದಾಗ ಬಟ್ಟೆ ಕೊಳ್ಳೋದಕ್ಕೆ ಸಂಕೋಚ ಪಟ್ಕೋಬೇಡಿ, ಅದು ನಿಮ್ಮ ಅಗತ್ಯ. ಮೌಲ್ಯವನ್ನ ಕೇವಲ ಹಣದಲ್ಲಿ ಅಳಿಬೇಡಿ, ಅದರಿಂದ ಸಿಗುವ ಅನುಭವದಲ್ಲೂ ನೋಡಿ. ಏಕೆಂದರೆ ಹಣ ಕಡಿಮೆ ಇದ್ರೂ ಅದರ ಹಿಂದೆ ಇರುವ ಸಂತೋಷ ಮತ್ತು ನೆನಪುಗಳು ದೊಡ್ಡದು. ಅಂತಿಮವಾಗಿ ಉಡುಪು ಎನ್ನುವುದು ಕೇವಲ ಹೊದಿಕೆ ಅಲ್ಲ, ಅದು ನಿಮ್ಮ ಆತ್ಮವಿಶ್ವಾಸದ ಒಂದು ಭಾಗ. ಹೀಗಾಗಿ ಕಡಿಮೆ ಹಣದಲ್ಲೂ ಸರಳ ಖರೀದಿ ಮಾಡಿ ಸಂತೋಷದಿಂದ ಜೀವನ ಸಾಗಿಸಿ. ರಸ್ತೆ ಹಾಳಾದ್ರೆ ನಡೆಯೋದು ತುಂಬಾ ಕಷ್ಟ. ಪ್ರತಿಯೊಂದು ಹೆಜ್ಜೆಯಲ್ಲೂ ಜಾರಿ ಬೀಳುವ ಭಯ ಇರುತ್ತೆ. ಆದ್ರೂ ಆ ದಾರಿಯನ್ನ ದಾಟಿದವರೇ ಗಮ್ಯ ತಲುಪ್ತಾರೆ. ಜೀವನದಲ್ಲೂ ಸುಗಮ ದಾರಿಯಲ್ಲಿ ನಡೆಯಲು ಎಲ್ಲರೂ ಇಷ್ಟಪಡ್ತಾರೆ, ಯಾಕೆಂದ್ರೆ ಅಲ್ಲಿ ಹೆಚ್ಚು ಧೈರ್ಯದ ಅಗತ್ಯವಿಲ್ಲ. ಆದ್ರೆ ಹಾಳಾದ ಕಷ್ಟಕರ ದಾರಿಯನ್ನ ದಾಟೋದ್ ಮಾತ್ರ ಧೈರ್ಯಶಾಲಿಗಳ ಕೆಲಸ. ಅಲ್ಲಿ ತಾಳ್ಮೆ ಬೇಕು, ನಂಬಿಕೆ ಬೇಕು, ಹೋರಾಟದ ಮನೋಭಾವ ಬೇಕು. ಹಾಳಾದ ರಸ್ತೆ ನಿಮ್ಮೊಳಗಿನ ಶಕ್ತಿಯನ್ನ ಪರೀಕ್ಷೆ ಮಾಡುತ್ತೆ. ಪ್ರತಿಯೊಂದು ಅಡೆತಡೆ ನಿಮ್ಮೊಳಗಿನ ಧೈರ್ಯಕ್ಕೆ ಸವಾಲು ಹಾಕುತ್ತೆ. ಅದನ್ನು ಗೆದ್ದಾಗ ನಿಮ್ಮ ಮನಸ್ಸು ಇನ್ನಷ್ಟು ಗಟ್ಟಿಯಾಗುತ್ತೆ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಹಾಳಾದ ದಾರಿಯಲ್ಲಿ ಸಾಗುವಾಗ ಎಷ್ಟೇ ಕಷ್ಟ ಬಂದರೂ ನಿಲ್ಬೇಡಿ, ಸುಮ್ಮನೆ ಮುಂದೆ ಸಾಗಿ. ಏಕೆಂದ್ರೆ ನಿಜವಾದ ಬೆಳಕು ಆ ಕಷ್ಟದ ದಾರಿ ಆಚೆಯೇ ಕಾದಿದೆ. ಹೀಗಾಗಿ ಹಾಳಾದ ರಸ್ತೆ ಕಾಣಿಸಿಕೊಂಡಾಗ ಹಿಂಜರಿಬೇಡಿ, ಧೈರ್ಯದಿಂದ ಮುನ್ನುಗ್ಗಿ. ಆ ದಾರಿ ನಿಮ್ಮನ್ನ ಕುಗ್ಗಿಸಲು ಅಲ್ಲ, ನಿಮ್ಮ ಸಾಮರ್ಥ್ಯ ಪರೀಕ್ಷೆ ಮಾಡಲು ಬಂದಿರುತ್ತೆ. ವಾರ್ಷಿಕೋತ್ಸವದ ದಿನ ಬೆಳಗ್ಗಿನಿಂದಲೇ ಮನೆಯಲ್ಲಿ ಸಂತೋಷದ ಸಡಗರ. ಮಗು ಹೊಸ ಬಟ್ಟೆ ತೊಟ್ಟು ಖುಷಿಯಿಂದ ಸಿದ್ಧವಾಗುತ್ತೆ. ಆದ್ರೆ ಆ ಖುಷಿಯ ಜೊತೆ ಸ್ವಲ್ಪ ಭಯವೂ ಇರುತ್ತೆ, ನಾನೇನಾದ್ರೂ ತಪ್ಪು ಮಾಡಿದ್ರೆ ಅನ್ನೋ ಚಿಂತೆ. ಆ ಸಮಯದಲ್ಲಿ ತಂದೆಯ ಮೃದುವಾದ ಮಾತು, ತಾಯಿಯ ಸಾಂತ್ವನದ ನಗು ಮಗುವಿಗೆ ಧೈರ್ಯ ಕೊಡುತ್ತೆ. ಶಾಲೆಗೆ ಬಂದಾಗ ಬಣ್ಣ ಬಣ್ಣದ ಹೂಗಳು, ಅಲಂಕಾರ, ಬೆಳಕು ಎಲ್ಲ ಸೇರಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಮಗು ವೇದಿಕೆಗೆ ಬಂದಾಗ ಸ್ವಲ್ಪ ಹೆದರುತ್ತೆ. ಆದರೆ ಹಿಂದಿನ ಸಾಲಿನಲ್ಲಿ ಕುಳಿತ ತಂದೆ ತಾಯಿಯ ಪ್ರೋತ್ಸಾಹ ಕಂಡು ಮಗುವಿಗೆ ಆತ್ಮವಿಶ್ವಾಸ ಬರುತ್ತೆ. ಆ ಮಗು ಹಾಡಿದಾಗ, ನೃತ್ಯ ಮಾಡಿದಾಗ ಅಥವಾ ಭಾಷಣ ಮಾಡಿದಾಗ ಪೋಷಕರ ಚಪ್ಪಾಳೆಯೇ ಮಗುವಿಗೆ ದೊಡ್ಡ ಬಹುಮಾನವಾಗಿ ಕಾಣಿಸುತ್ತೆ. ತಂದೆ ತಾಯಿಯ ಪ್ರೀತಿ ಮಗು ಗೆದ್ದಾಗ ಮಾತ್ರವಲ್ಲ, ಸೋತಾಗಲೂ ಇರುತ್ತೆ. ಈ ಬೆಂಬಲವೇ ಮಕ್ಕಳಿಗೆ ಬದುಕಿನ ಶಕ್ತಿ. ಬಹುಮಾನ ಬರದೇ ಇದ್ರೂ ಅವರ ಪ್ರೋತ್ಸಾಹವೇ ಮಗುವಿಗೆ ನಿಜವಾದ ಗೆಲುವಿನಂತೆ ತೋರುತ್ತೆ. ವಾರ್ಷಿಕೋತ್ಸವ ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ಜೀವನದ ಪಾಠ. ಮಕ್ಕಳಿಗೆ ತೋರಿಸುವ ಪ್ರೀತಿ ಅಂದ್ರೆ ಮೃದುವಾದ ನಗು, ಹತ್ತಿರದ ಸ್ಪರ್ಶ, ಪ್ರೋತ್ಸಾಹದ ಚಪ್ಪಾಳೆಯಲ್ಲೇ ಇದೆ. ಇದರಿಂದ ನೀವು ಕಲಿಯೋದೇನೆಂದ್ರೆ ನಿಜವಾದ ಪ್ರೀತಿ ದೊಡ್ಡ ಮಾತುಗಳಲ್ಲಿ ಅಲ್ಲ, ಮಕ್ಕಳ ಕನಸುಗಳಿಗೆ ಬೆಂಬಲ ನೀಡುವ ಚಿಕ್ಕ ಕೆಲಸದಲ್ಲಿದೆ. ತಂದೆ ತಾಯಿಯ ಪ್ರೀತಿಯೇ ಮಕ್ಕಳಿಗೆ ಜೀವನದ ಅಮೂಲ್ಯ ಪಾಠ.